Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಗ್‌ಬಾಸ್ ಮನೆ ಬಗ್ಗೆ ಮಾತಾಡಬೇಕು ಅಂದಾಗ ಆ ಮನೆ ನಾವು ಕೇಳ್ದೇ ಸಾಕಷ್ಟು ಕೊಟ್ಟಿರುವಂಥ ಮನೆ. ಸೊ ಹಂಗಿದ್ದಾಗ ಆ ಮನೆಗೆ ನಮ್ಮ ಕೊಡುಗೆ ಅನ್ನೋದು ಏನಿತ್ತೋ ಅದನ್ನು ಪ್ರತಿ ಬಾರಿ ನಾವು ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಯಾಕಂದರೆ ಆ ಮನೆಯಿಂದಲೇ ನಮಗೊಂದು ಐಡೆಂಟಿಟಿ ಅನ್ನೋ ಸಿಕ್ಕಿತ್ತು. ಆಮೇಲೆ ಜನರು ನಮ್ಮನ್ನ ಇಷ್ಟಪಟ್ಟಿದ್ದು. ಸೊ ಆ ಮನೆಗೆ ತಿರ್ಗಾ ಕರೆದಾಗ ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ಫಸ್ಟ್ ಟೈಮ್ ಹೇಳಿದಾಗ ನಾನು ಟೀಮ್ ಹತ್ರ ಮಾತಾಡ್ದಂಗೆ ಇಡೀ ಇಂಡಿಯಾದಲ್ಲಿ ವೈಲ್ಡ್ ಕಾರ್ಡು ಒಂದು ಸತಿ ಹೋದವರು ತಿರ್ಗಾ ಅವರೇ ವೈಲ್ಡ್ ಕಾರ್ಡಾಗಿ ಯಾರೂ ಸೆಲೆಕ್ಟ್ ಮಾಡಿರಲಿಲ್ವಂತೆ. ಸೊ ನಂದು ಲಾಸ್ಟ್ ಸೀಸನು ವೈಲ್ಡ್ ಕಾರ್ಡು, ಈ ಸೀಸನು ವೈಲ್ಡ್ ಕಾರ್ಡು ಅಂದಾಗ ನಾನೊಂಥರ ಎಕ್ಸೈಟಿಂಗ್ ಆಗಿದ್ದೆ ತಿರ್ಗಾ ಅಂತ. ಬಟ್ ಆಬ್ವಿಯಸ್ಲಿ ಲಾಸ್ಟ್ ಟೈಮ್ ಇರೋ ಜೋಶು ಪ್ರತಿ ಸತಿ ಇರೋಕ್ಕಾಗಲ್ಲ. ಅದು ನನಗಂತೂ ಆ ಥರ ಕ್ಯಾರಿ ಮಾಡೋಕ್ಕೆ ಬರಲ್ಲ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು 100% ನಾನಂತೂ ಕೊಟ್ಟಿದ್ದೀನಿ ಮೇಡಮ್.
ಓಕೆ. ಸೊ ಇನ್ನು ನೀವೆಲ್ಲ ಯಾವಾಗ ಬಿಗ್‌ಬಾಸ್ ಮನೆಗೆ ಎಂಟ್ರಿ ಕೊಡ್ತೀರಾ, ನೀವು ಕೊಟ್ಟಿರುವಂಥ ಕೂಳೆ ಕ್ವಾಟ್ಲೆ ನೆಕ್ಸ್ಟ್ ಲೆವೆಲ್ಗೆ ನಾವೆಲ್ಲ ಯಾ ಗುರು ಹೋದ್ರು ಇವ್ರು ಬಿಗ್ ಬಾಸ್ಗೆ ಅನ್ನೋ ರೀತಿ ಒಂದು ಟಾಕ್ಸ್ ಶುರುವಾಗಿತ್ತು. ಸೊ ನಿಮ್ಮ ಇಂಟೆನ್ಷನ್ ಯಾರನ್ನಾದ್ರೂ ಟಾರ್ಗೆಟ್ ಮಾಡಬೇಕು ಅನ್ನೋದಾಗಿತ್ತಾ ಅಥವಾ ಓವರ್ ಆಲ್ ಆಗಿ ಜನರಲಿ ನೀವು ಮಾಡಿರೋದಾ ಅಲ್ಲಿ ಹೇಗೆ?
ಮೇಡಮ್, ಅದು ಸ್ಟಾರ್ಟಿಂಗ್ ವೀಕ್ ನಾವು ಹೋದಾಗ ನಮಗೆ ಗೆಸ್ಟಾಗಿ ಕಳಿಸಿರ್ತಾರೆ. ಅದೊಂದು ರೆಸಾರ್ಟ್ಗೆ ಹೋಗಿರೋ ಪ್ಲ್ಯಾನಲ್ಲಿ ಆ್ಯಕ್ಚುಲಿ ನಮಗೆ ಹೇಳಿರ್ತಾರೆ, ಹೇಳಿರೋದೇ ಅದನ್ನು, ನೀವು ಅಲ್ಲಿ ಎಷ್ಟಿರುತ್ತೋ ಅವ್ರ ಪೇಷನ್ಸ್ನ ಟೆಸ್ಟ್ ಮಾಡಲೇಬೇಕು ಅಂತ. ಅದರಲ್ಲಿ ನಾನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿನಿ, ಯಾಕಂದ್ರೆ ನಾನು ಹಂಗೆ ಕಂಟಿನ್ಯೂ ಆಗಬೇಕಾಗಿತ್ತಲ್ಲ, ನನಗೆ ಗೊತ್ತಿತ್ತು ವೈಲ್ಡ್ ಕಾರ್ಡ್ ನಾನು ಅಂತ.
ಓಕೆ.
ಸೊ ಮಂಜು ಅಂತೂ ಅವನ ಆಸೆ ಪೂರಾ ತೀರ್ಸೋನೆ.
ತೀರ್ಸ್ಕೊಂಡ್ಬಿಟ್ಟಿದ್ದಾರೆ.
ಸೊ ಅದು ನಮ್ಗೆ ಅದು ಟಾಸ್ಕ್ ಇದೆ ಅದು. So I think we did it.
Okay. So Bigg Boss ಮನೆಗೆ ಎಂಟ್ರಿಯನ್ನ ಕೊಡ್ತೀರಾ. ಈವನ್ ಗಿಲ್ಲಿ ಅಂತ ಬಂದಾಗ ಸ್ಟಾರ್ಟಿಂಗ್ ನೀವು ಅವ್ರನ್ನ ಟಾರ್ಗೆಟ್ ಮಾಡಿದ್ರಿ ಅಂತ ಗಿಲ್ಲಿಗೆ ಫೀಲ್ ಆಯ್ತು. ಆಫ್ಟರ್ವರ್ಡ್ಸ್ ನಾವು ನೋಡ್ತಾ ಹೋಗೋದಾದ್ರೆ ಗಿಲ್ಲಿನ ಒಂದು ವಿನ್ನಿಂಗ್ ಸ್ಟೇಜ್ನಲ್ಲಿ ನೀವು ತರೋದಕ್ಕೆ, ಆ ಒಂದು ಪರ್ಫಾರ್ಮೆನ್ಸ್ ನೀಡೋದಕ್ಕೆ ನೀವು ಕೂಡ ಅವ್ರಿಗೆ ಸಾಥ್ ಕೊಟ್ಟಿದ್ದೀರಾ. ಸೊ ಗಿಲ್ಲಿ ಆಟದ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಸ್ಟಾರ್ಟಿಂಗ್ ಹೋದಾಗ ನಾವು ಎಲ್ಲೋ ಒಂದು ವರ್ಷ ಆಚೆ ಇದ್ದವರು, ಆಮೇಲೆ ಸಡನ್ನಾಗಿ ಆ ಮನೆಗೆ ಹೊಂದ್ಕೊಳೋದು ಅಂದರೆ ತುಂಬ ದೊಡ್ಡ ವಿಷಯ.
ಓಕೆ.
ಹೋಗಿದ ತಕ್ಷಣ ಕಿಟ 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 ಅಂತಿದ್ದ, ಅದು ನನಗೂ ಇರಿಟೇಟ್ ಆಗಿದ್ದು ನಿಜ.
ಓಕೆ.
ಸೊ ಅಲ್ಲಿ ಜಗಳ ಆಡಿದ್ವಿ. ಆಮೇಲೆ ನಂದು ಒಂದು ವೈಬ್ ಮ್ಯಾಚ್ ಆಯಿತು. ಆ ಒಂದು ತಮ್ಮನ್ನ ಭಾವನೆ ಕೊಟ್ಟ ನನಗೆ.
ಹೌದು, ಹೌದು.
ಅದಾದಮೇಲೆ ಒಂದೇ ಊರವ್ರು ಬೇರೆ, ಪಕ್ಕದೂರೇ ಅವಂದು. ಸೊ ಮಂಡ್ಯದವನು, ಅದು ನಂಟೆಲ್ಲ ಬಂದ್ಬಿಡ್ತು. ಆಮೇಲೆ ವೈಬ್ಸ್ ಹಂಗೆ, ನಂದು ಒಂದು ಒಂದೇ ಥರ ಭಾಷೆ ಮಾತಾಡೋದು.
ಮ್ಯಾಚ್.
ಸೊ ಅದು ಹಂಗೆ ಕ್ಲೋಸ್ ಆಗ್ತಾ ಹೋದ್ವಿ. ಬಟ್ ವಿನ್ನಿಂಗ್ ಹೆಂಗೆ ಅಂದರೆ ಮೇಡಮ್, ಕಂಪ್ಲೀಟ್ಲಿ ಗಿಲ್ಲಿ ಡಿಸರ್ವಿಂಗ್ ಇದ್ದಾನ ಅದನ್ನು ನಾನು ಹೇಳೋಕ್ಕಾಗಲ್ಲ.
ಓಕೆ.
ಬಟ್ ಆದರೆ ಮೇಯ್ನ್ ಏನು, ನಾವು ಜನಕ್ಕೆ ಇಷ್ಟ ಆಗಬೇಕು, ಅದು ಗಿಲ್ಲಿ ಆಗಿದ್ದಾನೆ. ಸೊ ಜನ ಯಾರನ್ನ ವಿನ್ ಮಾಡಿಸ್ತಾರೋ ಅವ್ರಿಗೆ ಬಿಟ್ಟಿರೋದು.